ಇಡೋದಿಲ್ಲ. ನನ್ನಂತ ಹುಚ್ಚನಿಗೆ ಪ್ರೇಮ ಗೀಮ ಅನ್ನೋದೆಲ್ಲ ಎಲ್ಲಿವರೆಗೂ ತಿಳಿದೇ ಇಲ್ಲ. ಎಲ್ಲಿಂದ ಬಂದೋ ಇವಳು ತಿಳಿದು ತಿಳಿದು ತಿಳಿಯದಂಗೆ ಜೀವ ಹಿಂಡಿ ಕೊಲ್ತಾಳಲ್ಲ. ಇದು ಪ್ರೀತಿಯಲ್ಲ, ಪ್ರೇಮನೂ ಅಲ್ಲ, ಬರೀ ಸ್ನೇಹ ಅಲ್ಲ ಅಂತ ಹೇಳುತ್ತಿಲ್ಲ. ಅದೇನೋ ಒಳಗೆ ನನ್ನೊಳಗೊಳಗೆ ಅವಳಿಟ್ಟ ಹೆಜ್ಜೆ ಮರೆಯಲಿಲ್ಲ. ಯಾರು ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನ್ನಿಟ್ಟು ನನ್ನ ಒಳಗೆ ನನ್ನ ಕದ್ದು ಯಾರು? ಯಾರು ಗಾಳಿಯಲ್ಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲೇ ಇದ್ದಂಗಿದ್ದು ಎದ್ದು ಹೋದು ಯಾರು? ಹೋದು ಯಾರು? ಹೋದು ಯಾರು? ಪ್ರೀತಿಲಿ ಸೋಲೆ ಇಲ್ಲ, ಸೋತ ಮೇಲೆ ಬದುಕೇ ಇಲ್ಲ, ಬದುಕು ಒಂದು ಒಗಟಿನಂತೆ. ಈ ನನ್ನ ಬದುಕಿನಲ್ಲಿ ನನ್ನವರು ಯಾರು ಇಲ್ಲ, ನಾನು ಒಬ್ಬ ಒರಟನಂತೆ. ಈಗಷ್ಟೇ ಈಗ ಅಷ್ಟೇ ಯಾರೋ ನನ್ನ ಎದೆಗೆ ಕನ್ನ ಹೊಡೆದು ಹೊಡೆದು ಹೋದಂತೆ. ನನ್ನಲ್ಲೇ ಏನೋ ಒಂದು ಕಳೆದು ಬಂದಾಗೆ ಇದ್ದು ಹಾಗೆ ಹೋಯ್ತು ಮಿಂಚಿನಂತೆ. ಅರೆದಾಡಲಾರೆ, ಮಾತಾಡಲಾರೆ, ಅದೇಕೆ ಅಂತ ನಾ ಹೇಳಲಾರೆ. ನೀ ಯಾರೇ ಆಗಿರು, ನೀ ಎಲ್ಲೇ ಇರು, ನೀನಿಲ್ಲದೆ ನಾ ಬಾಳಲಾರೆ. ಯಾರು ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನ್ನಿಟ್ಟು ನನ್ನ ಒಳಗಿದ್ದಾನೆ ನನ್ನ ಕದ್ದು ಯಾರು? ಗಾಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲೇ ಇದ್ದಂಗಿದ್ದು ಎದ್ದು ಹೋದೋದಾರು? ಅವಳು ಹುಡುಗಿ ನನ್ನನ್ನೇ ಹುಡುಕಿ ಪ್ರೀತಿಸುತ್ತೀನಿ ಅಂತ ಹಾಡುತ್ತಾಳೆ. ಹತ್ತಿರ ಬರದೆ ದೂರಾನ ಇರದೆ ಗುಂಡಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ. ನನ್ನ ಒಳಗಿದ್ದಾನೆ ನನ್ನ ಕದ್ದು. ಗಾಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲೇ ಇದ್ದಂಗಿದ್ದು ಎದ್ದು ಹೋದೋರ್ ಯಾರೋ, ಹೋದೋರ್ ಯಾರೋ, ಹೋದೋರ್ ಯಾರೋ.
Thank you. ಒಂದು ಜೋರಾದ ಚಪ್ಪಾಳೆ ನಿಮ್ಮ ಡಾನ್ಸರ್ಸ್ಗೆ ಬರಲಿ. ನಮ್ಮ ಮ್ಯಾನೇಜರು ಹಾಗೂ ನಿರೂಪಕರಾದ ನಟರಾಜ್ ಅವರು ಆವಾಗ ಆವಾಗ ನೀವು ಹೇಳದೇ ಇದ್ರು ಈ ಮಾತು ಸತ್ಯ. ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಕಲಾ ಪೋಷಕರು ನಮ್ಮೆಲ್ಲರಿಗೂ ಈ ಮಟ್ಟದ ಒಂದು ಜನ ಸೇರೋದು ಅಂದ್ರೆ ಒಂದು ಕಡೆ ನಮ್ಮ ಸಂಗೀತ ಅಂತ ಆದ್ರೆ, ಇನ್ನೊಂದು ಕಡೆ ಅವ್ರ ಮೇಲಿರುವಂತಹ ಪ್ರೀತಿ, ಅವ್ರ ಮೇಲಿರುವಂತಹ ವಿಶ್ವಾಸ, ಅವರು ನಮ್ಮ ಮೇಲೆ ಇಟ್ಟಿರುವಂತಹ ಗೌರವ, ಇದೆಲ್ಲದರ ಪ್ರತೀಕ ಇದು. Thank you so much sir for for this wonderful opportunity. And ಎಲ್ಲರಿಗೂ ನಮ್ಮ ಕಡೆಯಿಂದ ಕೂಡ ಕರ್ನಾಟಕ ರಾಜ್ಯೋತ್ಸವ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಅಂಡ್ ಸಮಯ ಕಡಿಮೆ ಇದೆ, ಹಾಗಾಗಿ ಒಂದಾದ್ಮೇಲೆ ಒಂದು ಸಾಂಗ್ಸ್ ಅನ್ನ ಹಾಡ್ತಾ ಹೋಗೋಣ. ಸುದೀಪ್ ಅಭಿಮಾನಿಗಳು ಎಷ್ಟು ಜನ ಇದ್ದೀರಾ? ಓಕೆ, ಈ ಭಾಗದ ಹಾ ಅವರು ಬರ್ತಾರೆ, ಅವ್ರು ಬರ್ಲೇಬೇಕು, ಅವ್ರು ಬರ್ಲೇಬೇಕು, ಅವ್ರು ಬಂದೇ ಬರ್ತಾರೆ. ಈ ಭಾಗದ ಈ ಭಾಗದಲ್ಲಿ ಪ್ರಥಮ ಬಾರಿಗೆ ನಾನು ಈ ಕಾರ್ಯಕ್ರಮವನ್ನು ಹಾಡ್ತಾ ನೀಡ್ತಾ ಇದ್ದೀನಿ. ಸೊ ಈ ಹಾಡಿನ ಮೊದಲು ಎರಡು ಸಾಲುಗಳು ನೀವು ಹಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. Give me the pitch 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 serious. Okay okay photo ಬೇಕಾ? ಆಮೇಲೆ ಕೊಡ್ತೀನಿ. ಒಂದು ಉಸಿರೇ ಉಸಿರೇ ಎರಡು ಸಾಲುಗಳು ನೀವು ಹಾಡ್ತೀರಾ? With your torch lights. ಬರ್ಲಿ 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 ಬರ್ಲಿ, ಇನ್ನೂ ಜೋರ. ಈ ಕಡೆ ಈ ಕಡೆ ಎಲ್ಲಾ ಕಡೆ ಬರ್ಲಿ. ಸರಿ ಸ ಪ ನಿ ಸ ಪ ರೆ ಮ ಮ ಗ ರೆ ಸ ನಿ ಪ ಗ ರೇ. ಆವಾಗಲೇ ನವೀನ್ ಹಾಡ್ತಿರ್ಬೇಕಾದ್ರೆ ಒಂದಷ್ಟು ನಿಮ್ಮ ಕಡೆಯಿಂದ ಸ್ಪಂದನೆ ಸಿಗ್ತಾ ಇತ್ತು. ಅದೇ ನಿಟ್ಟಿನಲ್ಲಿ ಒಂದೆರಡು ಸಾಲುಗಳು. ಹ್ಮ್ ರೆಡಿನಾ? ಉಸಿರೇ ಫುಲ್ಲ ಹಾಡ್ಬೋದು. ಒನ್ ಟೂ ಒನ್ ಉಸಿರೇ ಆಲ್ಮೋಸ್ಟ್ ಬರ್ತಾ ಇದೆ, ಒಂಚೂರು ಬಂದ್ಬಿಡ್ಲಿ. Ready, one two one, one more time. ಉಸಿರೇ. ನನ್ನ ಪ್ರಕಾರ ಮುಳುಬಾಗಿಲಿಂದ ಒಂದಷ್ಟು ಜನ ಸರಿಗಮಪಗೆ ಸೆಲೆಕ್ಟ್ ಆಗ್ತಾರೆ ಅಂತ ನಾನು. Very nice, thank you so much. ಉಸಿರೇ ಉಸಿರೇ.
Thank you so much. ಹೌದಾ? ಆಮೇಲೆ ಆ ಸೆಕ್ಷನ್ ಬರೋದಕ್ಕೆ ಮೊದಲು ಇಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಎಷ್ಟೋ ಜನ ನೀವು ಸೇರಿದಿರ. ಜಸ್ಟ್ ಹಾಗೆ ಸುಮ್ಮನೆ ವಿತೌಟ್ ಮ್ಯೂಸಿಕ್ ಒಂದಷ್ಟು ಹಾಡುಗಳನ್ನ ಹಾಡಬೇಕು ಅಂತ ನನಗೆ ಆಸೆಯಪ್ಪ. ಖಂಡಿತವಾಗ್ಲೂ ಡಿ ಬಾಸ್ ಸಾಂಗ್ಸ್ ಎಲ್ಲ ಬಂದೇ ಬರುತ್ತೆ, ಬಟ್ ಒಂದಷ್ಟು ಜಸ್ಟ್ ನಿಮ್ಮ ಚಪ್ಪಾಳೆಗಳು, ನಿಮ್ಮ ಒಂದು ಸೌಂಡು, ನಿಮ್ಮ ಒಂದು ಸ್ಪಂದನೆ ಅಂಡ್ ನಮ್ಮ, ಯಾಕಂದ್ರೆ ಇದು ಕನ್ನಡದ ಹಬ್ಬ, ಕನ್ನಡದ ಹಬ್ಬ ಅಂತ ಹೇಳಿದ್ಮೇಲೆ ನಮ್ಮ ಕನ್ನಡ ಚಿತ್ರರಂಗದ ದಿಗ್ಗಜರು ನಮಗೆ ಕೊಟ್ಟಂತಹ ಎಷ್ಟೋ ಅದ್ಭುತವಾದ ಹಾಡುಗಳು, ಸಾಹಿತ್ಯಗಳಿದೆ. ಸೊ ಅದರ ಒಂದಷ್ಟು ಹಾಡುಗಳನ್ನ ಸುಮ್ಮನೆ ಹಾಗೆ ಮೆಲುಕು ಹಾಕೋಣ ಅಂತ ಒಂದು ಆಸೆ, if you don't mind. So ನಿಮ್ಮ ಚಪ್ಪಾಳೆ ಹಾಗೂ ಒಂದಷ್ಟು ಪಲ್ಲವಿಗಳು ಹೀಗೆ ಸುಮ್ಮನೆ, ಓಕೆನಾ? ಏ keyboard, can I have the keyboard? G G can G G G G minor.
ಕೇಳದೆ ನಿಮಗೆ ಈಗ ದೂರದಲ್ಲಿ ಯಾರು ಹಾಡು ಹೇಳಿದಂತೆ ಒಂದು ಹೆಣ್ಣಿನ ಓ, ಲಾ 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 ಲಾ. ಹೇ, ಕೇಳದೆ ನಿಮಗೀಗ ದೂರದಲ್ಲಿ ಯಾರು ಪ್ರೇಮ ಲೋಕದ ಪಾರಿಜಾತವೇ.
ಬರ್ಲಿ ನಿಮ್ ಚಪ್ಪಾಳೆ ಬರ್ಲಿ, ಕ್ಲಾಪ್ಸ್ ಬರ್ಲಿ, ಕ್ಲಾಪ್ಸ್ ಬರ್ಲಿ, ಈ ಹಾಡಿ ಕ್ಲಾಪ್ಸ್ ಬರ್ಲಿ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಿಗೆ, ಎಸ್ ಪಿ ಬಿ ಸರ್ಗೆ, ಹಂಸಲೇಖ ಸರ್ಗೆ, ಎಲ್ರಿಗೂ.
ಪ್ರೇಮ ಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ನೀನು ಒಳಗಿರಲು ಮಲಗೋ ಮಾತಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ. ನೀನು ಕನ್ನಡದ ಚಂದನದ ಕಂಪು ಕಸ್ತೂರಿ. ಪ್ರೇಮ ಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ನೀನು ಒಳಗಿರಲು ಮಲಗೋ ಮಾತಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ. ನೀನು ಕನ್ನಡ.
ಚಂದನದ ಕಪ್ಪು ಕಸ್ತೂರಿ. ಕವಿತೆ ಕವಿತೆ ನೀನೇಕೆ ಪದಗಳಲ್ಲೇ ಕುಳಿತೆ. ಗಾಳಿಪಟ ಎಷ್ಟು ಜನ ನೋಡಿದ್ರು? ಸಾಕ್ಬಿಡಿ. ಕವಿತೆ ಕವಿತೆ ನೀನೇಕೆ ರಾಗದಲೇ ಅವಿತೆ, ನನ್ನೆದೆಯ ಗೂಡಲ್ಲಿ ಕವಿತೆಗಳ ತಂದೆ. ಓ ಒಲವೇ, ನೀ ತಂದ ಹಾಡಿಗೆ ನಾ ಸೋತೆ. ಕವಿತೆ ಕವಿತೆ ನೀನೇಕೆ ಪದಗಳಲ್ಲೇ ಕುಳಿತೆ. ಒಂದಷ್ಟು ಜನ ಗರ್ಲ್ ಫ್ರೆಂಡ್ಸ್ ಇದ್ದಾರೆ ಅಲ್ಲಿ. Thank you so much. D ಕೊಡಿ, D D D D D D major, D major. ಹಾರ್ಟನ್ನು engine ಸೀಸಾಗೋಯ್ತು, ಮಾತುಗಳೆಲ್ಲ ಆಫಾಯ್ತು, ಅಪ್ಪುಗೆಯೂದ ಮ್ಯಾಕ್ಸೆಲ್ ಕಟ್ಟಾಯ್ತು, ಮುತ್ತಿಗೆ ಡೋರು ಜಾಮ್ ಆಯ್ತು. ಇಷ್ಟೆಲ್ಲ ಆದ್ರೂ ಡೆಕ್ಕಲ್ಲಿ ಮಾತ್ರ ಲವ್ ಸಾಂಗ್ ಬರ್ತಾ ಇದೆ. ಸುಮ್ ಸುಮ್ಮನೆ ನಗ್ತಾಳೆ, ಜುಮ್ ಜುಮ್ಮೆ ಮಿಂಚ್ತಾಳೆ, ಯೌವನವೇ ಲೈನು, ಹೃದಯಗಳ ಚೈನು ಆಕ್ಸಿಡೆಂಟ್ ಆಗೋಗಿದೆ. ಸುಮ್ ಸುಮ್ಮನೆ ನಗ್ತಾಳೆ, ಜುಮ್ ಜುಮ್ಮೆ ಮಿಂಚ್ತಾಳೆ. Not bad, not bad, not bad. G ಕೊಡಿ ಮತ್ತೆ, ಜಿ ಮೈನರ್ ಬೇಡ, ಜೀನೇ ಕೊಡಿ, ಜೀನೇ ಕೊಡಿ. ಮೈನರ್ ಮೈನರ್. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾಧಾರೆ ಒಲಿದೊಲಿದು ಬಾರೆಲೆ, ನನ್ನ ಆತ್ಮ ನನ್ನ ಪ್ರಾಣ ನೀವೆಂದು. ಹಾಡಿ ಹಾಡಿ ಪ್ಲೀಸ್. ಇಲ್ಲಿ ಸ್ವಲ್ಪ ಸೈಲೆಂಟ್ ಇದ್ದಾರೆ, ಇಲ್ಲಿ ಈ ಕಡೆಯಿಂದ ಒಂದ್ಸಲ. ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ, ನೆನಪೆಂದರೆ ಮಳೆಬಿಲ್ಲ ಛಾಯೆ, ನನ್ನೆದೆಯ ಬಾಂದಳದಿ, ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ ಹಾಡಾಗಿ ಹರಿದವಳೆ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವ ಧಾರೆಯೇ ಒಲಿದೊಲಿದು ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ಮನಸ್ಸೊಂದು ಮಗುವಂತೆ ಬಯಸಿದ್ದು ಬಿಡದಂತೆ, ಮನಸ್ಸೊಂದು ಮಗುವಂತೆ ಬಯಸಿದ್ದು ಬಿಡದಂತೆ, ಅಳಿಸಬೇಡ ಮಗುವ ಬಾರೆ, ಪ್ರೀತಿಯ ಉಡುಗೊರೆ ತಾರೆ, ಸೌಂದರ್ಯ ಲಹರಿ ಮಿಂದೆದ್ದು ಬಂದೋಳೆ, ಪ್ರೀತಿಯ ಪರಮಾನ್ನ ಉಂಡೆದ್ದು ಬಂದೋಳೆ, ನಿನಗಿಂತ ಚೆಲುವೆ ಯಾರೇ, ಪ್ರೀತಿಯ ಉಡುಗೊರೆ ತಾರೆ. ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನಾಸೆಯ ಹೂವೆ ಕೇಳೆ, ನೀನಿದ್ದರೆ ಬಾಳೆ ಹೊಂಬಾಳೆ. ಓ ಆ, ಆ, ಲ ಲ ಲ ಲ ಲ ಲ ಲ ಲ ಲ ಲ. F, give me F.
D D D D D sorry. ಹ್ಮ್ ಸೂರ್ಯ ಬರದೆ ಕಮಲವೆಂದು ಅರಳದು, ಚಂದ್ರನಿರದೆ ತಾರೆ ಎಂದು ನಲಿಯದು. ಸೂರ್ಯ ಬರದೆ ಕಮಲವೆಂದು ಅರಳದು, ಚಂದ್ರನಿರದೆ ತಾರೆ ಎಂದು ನಲಿಯದು. ಒಲವು ಮೂಡದಿರಲು ಮನವು ಅರಳದು, ಮನವು ಅರಳದಿರಲು ಗೆಲುವು ಕಾಣದು, ಮನವು ಅರಳದಿರಲು ಗೆಲುವು ಕಾಣದು. ಲೋಕದಲ್ಲಿ ಗಂಡು ಹೆಣ್ಣಿಗಾಸರೆ, ಆದರಿಲ್ಲಿ ನಾನು ನಿನ್ನ ಕೈಸರೆ. ಲೋಕದಲ್ಲಿ ಗಂಡು ಹೆಣ್ಣಿಗಾಸರೆ, ಆದರಿಲ್ಲಿ ನಾನು ನಿನ್ನ ಕೈಸರೆ. ಕೂಡಿ ನಲಿವ ಆಸೆ ಮನದಿ ಕಾದಿದೆ, ಹಿತವು ಎಲ್ಲಿ ನಾವು ಬೇರೆ ಆದರೆ, ಹಿತವು ಎಲ್ಲಿ ನಾವು ಬೇರೆ ಆದರೆ. ಎಷ್ಟು ಜನಕ್ಕೆ ಈ ಸಾಂಗ್ ಗೊತ್ತಿದೆ? ಗೊತ್ತಿದೆ ತಾನೆ? ನನ್ನ ಜೊತೆ ಹಾಡಿ. One two three four. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು. ನಿಮ್ಮ ಬಿಟ್ಟು ನಮ್ಮ, ನಮ್ಮ ಬಿಟ್ಟು ನಿಮ್ಮ ಜೀವನ ಸಾಗದು, ಜೀವನ ಸಾಗದು. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು. Okay, thank you, thank you, thank you. ನನಗೆ ಈ ಫಾಸ್ಟ್ ನಂಬರ್ಸ್ ಅದೆಲ್ಲ ಹಾಡೋದಿದ್ದೇ ಇದೆ, ಬಟ್ ಮುಳುಬಾಗಿಲಿನ ಜನತೆ ನಮ್ಮ ಮಾಧುರ್ಯ ಭರಿತವಾದ ಗೀತೆಗಳಿಗೆ ಎಷ್ಟು ಸ್ಪಂದಿಸ್ತೀರಾ ಅಂತ ಸುಮ್ಮನೆ ನಾನು I just want them hats off you, thank you so much. ಯಾಕಂದ್ರೆ ಕೊನೆಯಲ್ಲಿ ನಾವು ರಾಜ್ಯದ ಯಾವ ಕಡೆ ಹೋದ್ರೂ, ವಿದೇಶಗಳಿಗೆ ನಾವು ಹೋಗ್ಬೇಕಾದ್ರೂ ನಮಗೆ ಫಸ್ಟ್ ನಮ್ಮ ಮತ್ತೆ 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 ಬರೋದು ಆ ಸಾಂಗ್ಸು, ಆ ಒಂದು ಅದ್ಭುತವಾದ ಎಷ್ಟೊಂದು ಮೆಲಡಿ ಇರುವಂತಹ ಸಾಂಗ್ಸ್ಗಳು ತುಂಬಾ ಇವತ್ತಿನವರೆಗೂ ಜೀವಂತವಾಗಿದೆ. ಸೊ ಅದನ್ನ ಜಸ್ಟ್ ನಿಮ್ಮ ಜೊತೆ ಹಂಚ್ಕೊಂಡು ನಿಮ್ಮ ಸ್ಪಂದನೆ ಹೇಗಿರುತ್ತೆ ಅಂತ ನೋಡಿದೆ. Thank you so much, thanks a lot. Right, ಈಗ ಟೆಲಿಫೋನ್ ಗೆಳತಿನ, ಟೆಲಿಫೋನ್ ಗೆಳತಿ ಒಂದು ಜಿ ಜಿ ಟೆಲಿಫೋನ್ ಗೆಳತಿ, welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್. ಟೆಲಿಫೋನ್ ಗೆಳತಿ, welcome welcome,
ಈ ಹೃದಯವೇ ನಿನಗೆ ಕಿಂದೆ ಗೂಡೆ ಯಾಕಮ್ಮ, ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ. ಹಾಡುವ ಸ್ವರವೆಲ್ಲವೂ ನಿನ್ನ ಹುಡುಕಾಟ, ಲಲಲಾರಲಾರಲಾರಲಾ ನಿನ್ನ ಉಸಿರಾಟ. ಟೆಲಿಫೋನ್ ಗೆಳತಿ, welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್.